ಎಲ್ಲರೂ ಕೂಡಿ ಬದುಕ್ತೀವಿ. ಕಲಬುರಗಿ ಅನ್ನೋದು ಸಕಲ ಜೀವರಿಗೆ ಲೇಸು ಬಯಸುವಂಥ ಶರಣ ಸೂಫಿ ಸಂತರ ಪರಂಪರೆಯ ನಾಡು. ಈ ನಾಡಿನೊಳಗೆ ಯಾರಾದರೂ ಬಂದು ಬೆಂಕಿ ಹಚ್ತೀವಿ ಅಂತ ಹೇಳಿದ್ರ ನಾವು ಹಚ್ಚಲಿಕ್ಕೆ ಬಿಡಲ್ಲ, ನಾವು ನೀರು ತಗೊಂಡು ಹೋಗ್ತೀವಿ. ಯಾರಾದರೂ ಕಲ್ಲು ಹೊಡಿಲಿಕ್ಕೆ ಬಂದ್ರ ಆ ಕಲ್ಲನ್ನು ತಗೊಂಡು ನಾವು ಒಂದು ಪ್ರೇಮದ ಸೌಧವನ್ನು ಕಟ್ತೀವಿ. ಒಡೆಯವರಿಗೆ ಒಂದೇ ಉತ್ತರ, ಕೂಡಿ ಬದುಕೋದು. ಬೆಂಕಿ ಹಚ್ಚೋರಿಗೆ ಒಂದೇ ಉತ್ತರ, ನಾವು ಪ್ರೇಮದ ನೀರು ಹಾಕೋದು.
ಮನುಷ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ತನ್ನ ಧರ್ಮದಲ್ಲಿ ಚೌಕಟ್ಟಿನಲ್ಲಿದ್ದು ತನ್ನ ಧರ್ಮದ ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮತ್ತೊಂದು ಧರ್ಮೀಯರ ಜೊತೆಗೆ ಪ್ರೇಮದಿಂದ ಕಾಣುವುದೇ ಮಾನವ ಧರ್ಮ.
ನಮ್ಮಗಳ ಮಧ್ಯೆ ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ನಾಗರಿಕತೆ ಅನ್ನೋದೆಲ್ಲ ಮಾತು ಬರ್ಲಿಕತ್ತದ. ನಮ್ಮಗಳ ಮಧ್ಯೆ ಕೋಮುವಾದಿಗಳು ಕೋಮುವಾದದ ಬೀಜ ಬಿತ್ತಲಿಕ್ಕೆ ಮುಂದೆ ಹೊಂಟಾರ. ಅದು ನಾವು ನಮ್ಮ ಈ ಶರಣ ಸೂಫಿ ಸಂತರು ಇರುವಂತಹ ನಾಡಿನಲ್ಲಿ ನಾವು ಅದಾಗ್ಲಿಕ್ಕೆ ಬಿಡಂಗಿಲ್ಲ.
ಭಾರತ ಜಿಂದಾಬಾದ್, ಸೌಹಾರ್ದಕ ಭಾರತ ಜಿಂದಾಬಾದ್. ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ, ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ.
ಶರಣಬಸಪ್ಪ ಅಪ್ಪ ಜಿಂದಾಬಾದ್, ಮಹಾತ್ಮ ಬಸವೇಶ್ವರ ಜಿಂದಾಬಾದ್, ಖಾಜೆ ಬಂದೇ ನವಾಜ್ ಜಿಂದಾಬಾದ್.
ಮುಂಜಾನೆ ಶರಣಬಸಪ್ಪ ಅಪ್ಪ ಅವರ ಮಂದಿರದೊಳಗಿಂದ, ಗುಡಿ ಒಳಗಿಂದ ಅಲ್ಲಿ ಪ್ರಸಾದ್ ಸ್ವೀಕಾರ ಮಾಡಿ ನಾವು ದಾರಿ ಒಳಗ ಚರ್ಚಲ್ಲಿ ಅವರ ಚರ್ಚ್ ಫಾದರ್ ಅವರದು ಒಂದು ಸಂದೇಶವನ್ನು ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣ ಅವರ ಒಂದಿಗೆ ಮಾತಾಡಿ ಮಾತಾಡಿ ನಾವು ಈ ರಸ್ತೆ ಮೂಲಕ ಈ ಕಲಬುರಗಿಯ ಸರ್ ಜಮೀನ್ ಈ ರಸ್ತೆ ಅದಲ್ಲ, ಈ ರಸ್ತೆ ಒಂದು ಸಮುದಾಯದ ರಸ್ತೆ ಅಲ್ಲ, ಈ ರಸ್ತೆ ಎಲ್ಲ ಸಮುದಾಯದವರ ರಸ್ತೆ. ನಮ್ಮ ದುಡಿಯುವ ವರ್ಗದ ಜನ ನಿರ್ಮಾಣ ಮಾಡಿದ ಈ ರಸ್ತೆಯ ಮೇಲೆ ಎಲ್ಲ ಕೋಮಿನ ಜನ, ಎಲ್ಲ ಜಾತಿಯ ಜನ, ಎಲ್ಲ ಸಮುದಾಯದ ಜನ ನಾವು ನಡೆದು ಬಂದಿದ್ದೀವಿ. ಈ ರಸ್ತೆನೇ ಒಂದು ಸೆಕ್ಯುಲರ್, ಈ ರಸ್ತೆನೇ ಒಂದು ಸಂವಿಧಾನ, ಈ ರಸ್ತೆನೇ ಒಂದು ಸರ್ವಧರ್ಮಗಳ ಸಮನ್ವಯದ ಸಂಕೇತ. ಈ ರಸ್ತೆ ಮೇಲಿಂದ ನಾವು ನಡ್ಕೊಂಡು ಖ್ವಾಜಾ ಬಂದೆ ನವಾಜ್ ಗೇಸುದರಾಜ್ ದರ್ಗಾಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಖಾನ್ಕಾದಲ್ಲಿ ನಮಗೆ ಪ್ರಸಾದ ರೀತಿಯಲ್ಲೇ ಊಟವನ್ನು ಕೊಟ್ಟು ನಮಗೆ ಹೊಟ್ಟೆ ತುಂಬಿಸಿದ್ರು. ನಮ್ಗೆ ಇವತ್ತು ಎರಡು ರೀತಿಯಲ್ಲಿ ಹೊಟ್ಟೆ ತುಂಬಿತ್ತು. ಒಂದು ಆ ಹಸಿವಿನ ಒಂದು ಚೀಲ ಅದ ನಮ್ಮ ಶರೀರದೊಳಗೆ, ಅದಕ್ಕೆ ಅನ್ನ ಬೇಕು. ಅಲ್ಲಿಯೂ ನಮಗೆ ಪ್ರಸಾದ ಕೊಟ್ಟರು. ರೈತರು, ಕೃಷಿ ಕೂಲಿ ಕಾರ್ಮಿಕರು ಬೆಳೆದಂಥ ಅನ್ನ, ಎಲ್ಲರೂ ಸಿದ್ಧ ಮಾಡಿದಂಥ ಅನ್ನ ನಮ್ಮ ಹೊಟ್ಟೆಗೆ ಕೊಟ್ಟರು. ಆ ಮೂಲಕ ಅವ್ರು ಸಂದೇಶ ಕೊಟ್ಟರು, ಇಲ್ಲಿ ದುಡಿಯುವ ವರ್ಗದ ಜನ ದೊಡ್ಡವರು, ದುಡಿಯುವ ವರ್ಗದಲ್ಲಿ ಜಾತಿ ಧರ್ಮದ ಭೇದ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಮಾತು ಹೇಳಿದ್ರು. ಇಲ್ಲಿ ಬಂದ್ವಿ ನಾವು ದರ್ಗಾದಲ್ಲಿ. ದರ್ಗಾದೊಳಗೂ ಸಹಿತ ಇವತ್ತು ನಮಗೆ ಊಟ ಕೊಟ್ಟರು. ಖಾನ್ಕಾದಲ್ಲಿ ಇದು ಒಂದು ರೀತಿಯ ಪ್ರಸಾದ ಕೇಂದ್ರನೇ. ಇವರು ನಮಗೆ ಊಟ ಕೊಟ್ಟರು, ನೀರು ಕೊಟ್ಟರು ಮಾತ್ರ ಅಲ್ಲ, ನೀವು ಇನ್ನೂ ಹೆಚ್ಚಿನ ತೊಗೊಂಡು ಹೋಗ್ರಿ ಅಂತ ಹೇಳಿದ್ರು. ಇದು ನಮ್ಗೆ ಒಂದು ದೊಸ್ತರಾಹುದ್ದಿನ ಸಂಸ್ಕೃತಿ, ಪ್ರೇಮದ ಸಂಸ್ಕೃತಿ. ನಾವು ಎಲ್ಲರೂ ಕೂಡಿ ಬದುಕ್ತೀವಿ. ಕಲಬುರಗಿ ಅನ್ನೋದು ಸಕಲ ಜೀವರಿಗೆ ಲೇಸು ಬಯಸುವಂಥ ಶರಣ ಸೂಫಿ ಸಂತರ ಪರಂಪರೆಯ ನಾಡು. ಈ ನಾಡಿನೊಳಗೆ ಯಾರಾದರೂ ಬಂದು ಬೆಂಕಿ ಹಚ್ತೀವಿ ಅಂತ ಹೇಳಿದ್ರ ನಾವು ಹಚ್ಚಲಿಕ್ಕೆ ಬಿಡಲ್ಲ, ನಾವು ನೀರು ತಗೊಂಡು ಹೋಗ್ತೀವಿ. ಯಾರಾದರೂ ಕಲ್ಲು ಹೊಡಿಲಿಕ್ಕೆ ಬಂದ್ರ ಆ ಕಲ್ಲನ್ನು ತಗೊಂಡು ನಾವು ಒಂದು ಪ್ರೇಮದ ಸೌಧವನ್ನು ಕಟ್ತೀವಿ, ಪ್ರೇಮದ ಮಹಲನ್ನು ನಾವು ಕಟ್ತೀವಿ. ಇಲ್ಲಿ ನಮಗೆ ಬಹಳ ಚೆಂದ ಮೆಹಸೂಸಾಗಿದ್ದು, ನಮ್ಮ ಮನಸ್ಸಿಗೆ ಬಂದಿದ್ದು ಏನು ಅಂತ ಕೇಳಿದ್ರ, ಇಲ್ಲಿಯ ಸಜ್ಜಾದಿಯವರ ಪ್ರತಿನಿಧಿಗಳು ಹಿರಿಯರು ಬಂದು ಸ್ವಾಗತ ಮಾಡಿದ್ರು ಮತ್ತು ಬಹಳ ಒಳ್ಳೆ ಮಾತಾಡಿದ್ರು. ಇಲ್ಲಿಯ ಸಮಸ್ತ ಜನತೆ ಎಲ್ಲರೂ ಸೇರಿ ನಾವು ಕೂಡಿ ಬದುಕೋಣ, ನಾವು ಕೂಡಿ ಬದುಕೋದ್ರಲ್ಲಿ ಯಾರಾದರೂ ಅಡ್ಡಿ ಉಂಟು ಮಾಡಿದ್ರು ನಾವು ಅದನ್ನು ಕೇಳಲ್ಲ. ಒಡೆಯವರಿಗೆ ಒಂದೇ ಉತ್ತರ ಕೂಡಿ ಬದುಕೋದು, ಬೆಂಕಿ ಹಚ್ಚೋರಿಗೆ ಒಂದೇ ಉತ್ತರ ನಾವು ಪ್ರೇಮದ ನೀರು ಹಾಕೋದು, ಯಾರಾದರೂ ದ್ವೇಷ ಹುಟ್ಟಿಸೋರಿಗೆ ಕಲ್ಲು ಹೊಡೆಯೋರಿಗೆ ಒಂದೇ ಉತ್ತರ ನಾವು ಪ್ರೇಮದ ಸೌಧವನ್ನು ಕಟ್ಟೋದು. ಸೊ ಇವತ್ತು ಈ ರೀತಿಯ ಎಲ್ಲ ಯಾತ್ರೆ ಖ್ವಾಜಾ ಬಂದೆ ನವಾಜ್ ಗೇಸುದರಾಜ್ ದರ್ಗಾಕ್ಕೆ ಬಂದು ಸಮಾಪನಗೊಂಡಂಥ ಈ ಯಾತ್ರೆ ನಮಗೆ ನಿಜವಾಗ್ಲೂ ಒಂದು ಭರವಸೆ ಕೊಟ್ಟಿದೆ ಮತ್ತು ನಾವು ಬಹಳ ಮನದುಂಬಿ ಸಂತೋಷದಿಂದ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀವಿ. ಮತ್ತೆ ಮತ್ತೆ ಇಲ್ಲಿ ನಾವು ಬರ್ತೀವಿ.
ಮಾತಾಡ್ಸಿ.
ಮನುಷ್ಯ ಯಾವುದೇ ಧರ್ಮದಲ್ಲಿ ಹುಟ್ಟಿರಲಿ, ಅವನು ತನ್ನ ಧರ್ಮದಲ್ಲಿ ಚೌಕಟ್ಟಿನಲ್ಲಿದ್ದು ತನ್ನ ಧರ್ಮದ ಆಚಾರ ವಿಚಾರಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮತ್ತೊಂದು ಧರ್ಮೀಯರ ಜೊತೆಗೆ ಪ್ರೇಮದಿಂದ ಕಾಣುವುದೇ ಮಾನವ ಧರ್ಮ. ಬಸವಣ್ಣ ಕೂಡ ಹೇಳಿದ್ದಾನೆ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಎಲ್ಲರೂ ನನ್ನವರಂತೆ ಹಚ್ಕೊಂಡಂಥದ್ದು. ಖಾಜಾ ಬಂದೇನವ ಸಹಿತ ಇದೇ ಹೇಳಿದ್ದಾರೆ, ನಫರತ್ ಕಿಸಿ ಸೆ ನೈ ಮೊಹಬ್ಬತ್ ಸಬ್ಸೆ ಹೈ. ಇದು ಖಾಜಾ ಬಂದೇನವರ ದೊಡ್ಡ ಸ್ಲೋಗನ್ ಇದೆ. ಅದಕ್ಕಾಗಿ ನಾವೆಲ್ಲರೂ ಪ್ರೀತಿಯಿಂದ ಮನುಷ್ಯರಾಗಿ ಬಾಳೋಣ, ಮನುಷ್ಯತ್ವವನ್ನು ನಮ್ಮಲ್ಲಿ ಕಲಿಯೋಣ. ಯಾವುದೇ ಭೇದ ಭಾವ ಇಲ್ಲದೆ ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು ತಮ್ಮ ಓಟಿಗಾಸೆಗಾಗಿ, ವೋಟ್ ಬ್ಯಾಂಕಿಗಾಗಿ ಆ ಮನಸ್ಸುಗಳನ್ನು ಕೆಡಿಸಿ ಅವರು ಹಿಂದೂ, ಇವರು ಮುಸ್ಲಿಮ, ಅವರು ಹಾಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅಂತಕ್ಕಂಥ ಭೇದಗಳನ್ನು ಮಾಡಿ ನಮ್ಮಲ್ಲಿ ಒಡಕುಂಟು ಮಾಡಿ ಬೆಂಕಿ ಹಚ್ಚುವ ಕೆಲಸ ಮಾಡ್ತಿದ್ದಾರೆ. ಆ ಬೆಂಕಿ ಆರಿಸೋಗೋಸ್ಕರ ಇವತ್ತು ಈ ರ್ಯಾಲಿ ಕೈಗೊಂಡಲಾಗಿದೆ.
ಸಂಸ್ಕೃತಿ, ಎಲ್ಲರೂ ನಾವು ಸಹೋದರರು ಸಹೋದರಿಯರೆಂಬ ಭಾವನೆ ಇಟ್ಟು ನಾವು ಜೀವಿಸಬೇಕು. ನಾವು ಪ್ರೀತಿಯಿಂದ ಜೀವಿಸಬೇಕು. ನಮ್ಮಲ್ಲಿ ದ್ವೇಷ ಇರಬಾರದು, ನಮ್ಮಲ್ಲಿ ಅಸೂಯೆ ಇರಬಾರದು. ಎಲ್ಲ ಧರ್ಮದ ಜನರನ್ನು ನಾವು ಗೌರವಿಸುವವರು ಆಗಬೇಕು. ಈ ನಮ್ಮ ಸಮಾಜದಲ್ಲಿ ಬೇರೆ ಬೇರೆ ಧರ್ಮದ ಜನರು ವಾಸಿಸ್ತಾರೆ, ಬೇರೆ ಬೇರೆ ಧರ್ಮದ ಜನರು ಇದ್ದಾರೆ. ಎಲ್ಲರೂ ನಾವು ಒಂದು, ಒಂದೇ ತಂದೆ ತಾಯಿಯ ಮಕ್ಕಳು. ಆ ಭಾವನೆ ನಮ್ಮಲ್ಲಿ ಇರಬೇಕು. ಆ ಭಾವನೆ ಇಟ್ಟು ನಾವು ಬದುಕಬೇಕು. ಆದ್ದರಿಂದ ಅಂಥ ಭಾವನೆ ಇಟ್ಟು ಸಹಕರಿಸಿ ಪ್ರೀತಿಯಿಂದ ಜೀವಿಸಲು, ಸಹಕರಿಸಿ ಜೀವಿಸಲು ಈ ಒಂದು ಜಾತ ನಮಗೆ ಸಹಾಯ ಮಾಡ.
ಸೌಹಾರ್ದ ಕರ್ನಾಟಕ ವತಿಯಿಂದ ಒಂದು ದ್ವಿಚಕ್ರ ವಾಹನದ ರ್ಯಾಲಿಯನ್ನು ಶರಣಬಸವೇಶ್ವರ ದೇವಸ್ಥಾನದಿಂದ ಜಗತ್ ಮಾರ್ಗವಾಗಿ ಬಂದೇ ನವಾಜ್ ದರ್ಗಾಕ್ಕೆ ಬಂದು ತಲುಪಿದ್ದೇವೆ. ಅತ್ಯಂತ ಶಾಂತಯುತವಾಗಿ ಸೌಹಾರ್ದತೆಯಿಂದ ಒಂದು ಸಂದೇಶ ಕೊಡಲಿಕ್ಕಿತ್ತು ನಮಗೆ. ಜಾತಿ, ಧರ್ಮ, ಪ್ರದೇಶ, ಭಾಷೆಗಳ ಹೆಸರಿನಿಂದ ಒಡೆಯುವವರಿಗೆ ಒಂದು ಉತ್ತರ. ನಾವು ಪರಸ್ಪರ ಕೂಡಿ ಪ್ರೀತಿಯಿಂದ ಬಾಳೋರಿದ್ದೇವೆ. ನೀವು ದ್ವೇಷದ ಬೆಂಕಿ ಹಚ್ಚಬಹುದು, ನಾವು ಶಾಂತಿಯ ನೀರು ಹಾಕ್ತೇವೆ. ಧರ್ಮ ನಿಮ್ಮ ಖಾಸಗಿ ಹಕ್ಕು. ಈ ದೇಶ ಸಂವಿಧಾನದ ಮೇಲೆ ನಡಿಬೇಕೇ ಹೊರತು ಯಾವುದೇ ಒಂದು ಧರ್ಮದ ಗ್ರಂಥದ ಮೇಲೆ ನಡೀತಕ್ಕದ್ದಲ್ಲ. ಮನುವಾದದ ಮೇಲೆ, ಭಗವದ್ಗೀತೆ ಮೇಲೆ, ಯಾವುದೇ ಧರ್ಮದ ಗ್ರಂಥ ಇರಲಿ, ಗ್ರಂಥಗಳ ಮೇಲೆ ನಡೀತಕ್ಕಂಥದ್ದಲ್ಲ. ಈ ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಮೇಲೆ ನಡಿಬೇಕು. ಆದರೆ ಇತ್ತೀಚೆಗೆ ಸಂವಿಧಾನವನ್ನು ನಕಾರಗೊಳಿಸುವಂಥ, ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಜಾತ್ಯತೀತ ಮೌಲ್ಯಗಳನ್ನು ಅಳಿಸಿ ಹಾಕುವಂಥ ದುಷ್ಟ ಪ್ರಯತ್ನಗಳು ನಡೆದಿರುವ ಹೊತ್ತಲ್ಲಿ ಮತ್ತು ತಮ್ಮ ಉದ್ದೇಶ ಸಾಧನೆಗಾಗಿ ಜನರ ಮಧ್ಯದಲ್ಲಿ ಜಾತಿ ಮತ್ತು ಧರ್ಮಗಳ ಜಗಳ ಸಂಸ್ಕೃತಿಯ ಹೆಸರಿನಲ್ಲಿ, ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಸುಳ್ಳು ಸುಳ್ಳು ವಿಡಿಯೋಗಳನ್ನು ಸೃಷ್ಟಿ ಮಾಡೋದು, ಸುಳ್ಳು ಸುಳ್ಳು ಇತಿಹಾಸವನ್ನು ರಚಿಸುವುದು, ಇದ್ದ ಇತಿಹಾಸವನ್ನು ತಿರುಚುವುದು, ಈ ರೀತಿಯಾದಂಥ ಮೂರ್ಖತನ ಮಾಡಲಿಕ್ಕೆ ಬಿಡೋದಿಲ್ಲ. ಇದು ಕಲಬುರಗಿ ಖಾಜೆ ಬಂದೇ ನವಾಜ್ ಶರಣಬಸಪ್ಪ ಅಪ್ಪ ಇವರಿಬ್ಬರು ಪರಸ್ಪರ ಭೇಟಿಯಾಗಿರ್ತಕ್ಕಂಥ ಭೂಮಿ ಅದ ಇದು. ಇದು ಬಸವಾದಿ ಶರಣರ ನಾಡದ ಇದು. ಇದು ಹನುಮನುದಿಸಿದ ನಾಡಲ್ಲ, ಇದು ಶಿವಶರಣರು ಉದಿಸಿದ ನಾಡು, ಸೂಫಿಗಳು ಉದಿಸಿದ ನಾಡು. ಈ ನಾಡಿನಲ್ಲಿ ನಿಮ್ಮ ಕೋಮುದಳ್ಳೂರಿಗೆ ಅವಕಾಶ ಇಲ್ಲ. ಅವ್ರು ಎಷ್ಟೇ ನಮ್ಮನ್ನು ನಮ್ಮ ನಡುವೆ ದ್ವೇಷ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟರೆ ಈ ದ್ವೇಷ ಇಲ್ಲಿ ನಡೆಯುವುದಿಲ್ಲ ಅನ್ನುವುದನ್ನು ಇವತ್ತು ಎಲ್ಲ ಜಾತಿಯ ಬಾಂಧವರು ಸೇರಿ ಒಂದು ಸಂದೇಶ ಕೊಟ್ಟಿದ್ದೀವಿ. ಶರಣಬಸವೇಶ್ವರ.
ಹಲವಾರು ವರ್ಷಗಳಿಂದ ಯಾವುದೇ ಭೇದ ಭಾವ ಇರಲಾರದೆ ನಾವೆಲ್ಲ ಜೀವನ ನಡೆಸುತ್ತಿರುವಂಥ ಈ ಸಂದರ್ಭದಲ್ಲಿ ನಮ್ಮಲ್ಲಿ ಐಕ್ಯತೆಯಿಂದ ನಾವು ಸುಮಾರು ವರ್ಷಗಳಿಂದ ನಾವೆಲ್ಲ ಬದುಕ್ತಾ ಇದ್ದೀವಿ. ಆದರೆ ಜಾತಿ ಧರ್ಮದ ಹೆಸರಿನಲ್ಲಿ ಇವತ್ತು ಸಮಾಜನ ಒಡೆಯುವಂಥ ಕೃತ್ಯಗಳು ನಡೀತಾ ಇರುವ ಸಂದರ್ಭದಲ್ಲಿ ನಾವು ಇವತ್ತು ಎಚ್ಚೆತ್ತುಕೊಳ್ಬೇಕಾಗಿದೆ. ಇವತ್ತು ಜಾತಿ ಧರ್ಮ ಅನ್ನುವಂಥದ್ದು ರಾಜಕೀಯಕ್ಕಾಗಿ ಬಳಸ್ಕೋಬೇಕು ಬಳಸ್ ಬಳಸುವುದರ ಮೂಲಕ ಇವತ್ತು ಈ ದೇಶವನ್ನು ಸೌಹಾರ್ದ ಪರಂಪರೆಯನ್ನು ಕದಡುವಂಥ ವಾತಾವರಣ ನಿರ್ಮಾಣ ಮಾಡ್ತಿರೋದ್ರಿಂದ ಎಚ್ಚೆತ್ತ ಭಾರತ ಇವತ್ತು ನಾವು ಪ್ರಜ್ಞಾವಂತರೆಲ್ಲರೂ ಹಿಂದೆ ಬಂದಂಥ ಈ ಸಂಸ್ಕೃತಿಯನ್ನು ಉಳಿಸಬೇಕಾದಂಥ ಅನಿವಾರ್ಯತೆ ಇದೇ, ಮುಂದೂ ಉಳಿಸ್ತೀವಿ ಅನ್ನುವಂಥದ್ದನ್ನು ನಾವು ಇವತ್ತು ನಾವು ನೋಡ್ತಿದ್ದೀವಿ. ಕದಡಿಸಿ ಇಲ್ಲಿ ಹಿಂದೂ ಅವರು ಮುಸ್ಲಿಂ ಅನ್ನುವಂಥ ಭೇದ ಭಾವವನ್ನು ತರುತ್ತಿರೋದು ಖಂಡನೀಯವಾದಂಥದ್ದು. ಹಂಗೆ ಇವತ್ತು ಜನ ಪ್ರಜ್ಞಾವಂತರಾಗಿದ್ದಾರೆ. ಹಂಗಾಗಿ ಜಾತಿ ಧರ್ಮ ಎದ್ರ ಸಲುವಾಗಿ ಅನ್ನೋದು ತಮ್ಮ ತಮ್ಮ ಮನೆಯಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಜನ ಹೇಳ್ತಾ ಇದ್ದಾರೆ. ಹಂಗಾಗಿ ಇವತ್ತು ನಾವು ಇಂಥ ಪರಂಪರೆಯನ್ನು ಉಳಿಸುವಂಥ ಪಣ ತೊಟ್ಟು ನಾವು ನಿಂದಿರ್ತೀವಿ ಅನ್ನುವಂಥದ್ದನ್ನು ನಾವು ಇವತ್ತು ಅರ್ಥ ಮಾಡ್ಕೋತೀವಿ. ನಾವು ಮುಂದೂ ಕೂಡ ಈ ಪರಂಪರೆಯನ್ನು ಉಳಿಸ್ತೀವಿ ಅನ್ನುವಂಥದ್ದನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತೀನಿ. ಶ್ರೀಮಂತ್ ಬಿರಾದರ್, ಜನಪರ ಹೋರಾಟಗಾರ.
ನಾವೆಲ್ಲರೂ ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು, ಎಲ್ಲ ಮತದವರು, ಎಲ್ಲ ಮೇಲು ಕೀಳು ಅಂತಕ್ಕಂಥದ್ದನ್ನು ಬಿಟ್ಟು ನಾವೆಲ್ಲರೂ ಒಂದೇ, ನಾವು ಏಕ ಸಂಸ್ಕೃತಿಯನ್ನು ಬಿಟ್ಟು ಬಹು ಸಂಸ್ಕೃತಿ ಉಳ್ಳವರು ಅಂತಕ್ಕಂಥದ್ದನ್ನು ಸಾರ್ತಕ್ಕಂಥ ಒಂದು ಜಾತದ ಸಂಕೇತವಾಗಿತ್ತು. ಇಲ್ಲಿ ನಮ್ಮ ವಚನ ಸಾಹಿತ್ಯವನ್ನು ಉಳಿಸ್ತಕ್ಕಂಥದ್ದು, ನಮ್ಮ ಸಂವಿಧಾನವನ್ನು ಉಳಿಸ್ತಕ್ಕಂಥದ್ದು, ಈ ಕಲ್ಯಾಣ ಕರ್ನಾಟಕದ ಹೆಬ್ಬಾಲ ಹೆಬ್ಬಾಗಿಲಾಗಿರ್ತಕ್ಕಂಥ ಗುಲ್ಬರ್ಗಾದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಸಾರ್ ಸಾರಿದಂಥ ಕುವೆಂಪು ಅವರ ನಾ ನುಡಿಯನ್ನು ಸ್ಮರಿಸುತ್ತಾ ನಮ್ಮ ಗುಲ್ಬರ್ಗದಲ್ಲಿ ಇವತ್ತ ನಾವು ಎಲ್ಲರೂ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು ಸೇರಿ ಇವತ್ತು ನಾವೇನು ಈ ಜಾತವನ್ನು ಮಾಡಿದ್ದೀವಿ, ಅದು ಬಹಳ ಯಶಸ್ವಿ ಆಯಿತು. ಅದಕ್ಕೆ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್.
ನಮ್ಮ ನಾಡು ಶರಣ ಸೂಫಿ ಸಂತರು ಇದು ಹೋದಂತಹ ನಾಡು ನಮ್ದು. ನಮ್ಮಲ್ಲಿ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇರ್ಲಾರ್ದೆ ನಾವು ಬೆಳೆದು ಬಂದಂತಹ ನಾಡಿದು ನಮ್ದು ಕಲ್ಯಾಣ ಕರ್ನಾಟಕ ನಾಡು. ಈ ಕಲ್ಯಾಣ ಕರ್ನಾಟಕ ನಾಡಲ್ಲಿ ಯಾವ ಸೌಹಾರ್ದ ಪರಂಪರೆಯನ್ನ ನೋಡಿ ನಾವು ಬೆಳ್ಕೊಂಡು ಬಂದೀವಿ, ಆ ಸೌಹಾರ್ದ ಪರಂಪರೆಯ ಉಳಿವಿಗಾಗಿ ಇವತ್ತು ನಾವು ಮೂರು ದಿನದ ಈ ಉತ್ಸವವನ್ನ ಮಾಡ್ತಾ ಇದೀವಿ. ನಾವು ನಮ್ಮಲ್ಲಿ ಈಗ ಹೊಸದೊಂದು ಶುರು ಆಗ್ಬಿಟ್ಟದ. ನಮ್ಮಗಳ ಮಧ್ಯೆ ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ನಾಗರಿಕತೆ ಅನ್ನೋದೆಲ್ಲ ಮಾತು ಬರ್ಲಿಕತ್ತದ. ನಮ್ಮಗಳ ಮಧ್ಯೆ ಕೋಮುವಾದಿಗಳು ಕೋಮುವಾದದ ಬೀಜ ಬಿತ್ತಲಿಕ್ಕೆ ಮುಂದೆ ಹೊಂಟಾರ. ಅದು ನಾವು ನಮ್ಮ ಈ ಶರಣ ಸೂಫಿ ಸಂತರು ಇರುವಂತಹ ನಾಡಿನಲ್ಲಿ ನಾವು ಅದಾಗ್ಲಿಕ್ಕೆ ಬಿಡಂಗಿಲ್ಲ. ಹಾಗಾಗಿ ನಾವು ನಮ್ಮ ಸಮಸ್ತ ನಾಡಿನ ಜನರಲ್ಲಿ ಕೇಳ್ಕೊಳ್ಳೋದೇನಂದ್ರ, ನಮ್ಮ ಮಧ್ಯೆ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಬೀಜ ಬಿತ್ತಿ ನಮ್ಮ ಮಧ್ಯೆ ಬಿರುಕು ಬೀಳಿಸ್ಲಿಕ್ಕೆ ಅನೇಕ ಜನ ಕೋಮುವಾದಿಗಳು ಕೆಲಸ ಮಾಡ್ಲಿಕತ್ತಾರ. ಅದಕ್ಕೆ ನಾವು ಜಾಗ ಕೊಡೋದು ಬೇಡ.
ಮಾದರಿಯ ರಾಜ್ಯ. ಇಲ್ಲಿ ಶರಣರ, ಸೂಫಿ ಸಂತರ ಹೆಜ್ಜೆಗಳ ಗುರುತುಗಳಿವೆ. ಇಂಥ ಒಂದು ನೆಲದಲ್ಲಿ ಕೆಲವು ಕೋಮುವಾದಿಗಳು ಈ ಶರಣರ ಸಂಸ್ಕೃತಿಯನ್ನು ಸಮೀಕರಿಸುವ ಕುತಂತ್ರವನ್ನು ಮಾಡ್ತಾ ಇದ್ದಾರೆ. ಯಾವತ್ತೂ ಇದು ಸಾಧ್ಯವಾಗದ ಮಾತು. ಆ ಹಿನ್ನೆಲೆಯಲ್ಲಿ ಸೌಹಾರ್ದ ಕರ್ನಾಟಕ ಬಹುತ್ವ ಸಂಸ್ಕೃತಿಯ ಸಮಾವೇಶ. ಯಾಕೆಂದರೆ ಭಾರತ ಒಂದು ಸಂಸ್ಕೃತಿ, ಒಂದು ಜನಾಂಗ, ಒಂದು ದೇಶ ಅಲ್ಲ. ಇದು ಇದು ಭಾರತದ ಒಕ್ಕೂಟ. ಇಲ್ಲಿ ಬಹು ಸಂಸ್ಕೃತಿಯ ಜನರು ವಾಸವಾಗ್ತಾ ಇದ್ದಾರೆ. ಪ್ರತಿಯೊಬ್ಬರ ಮಧ್ಯೆ ಸಹಬಾಳ್ವೆ, ಸಮನ್ವಯತೆ, ಸಮಾನತೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಂಥವರ ಮಧ್ಯೆ ಒಡಕನ್ನು ತಂದಿರ್ತಕ್ಕಂಥ ಕುತಂತ್ರವಾದಿಗಳ ಒಂದು ಚಟುವಟಿಕೆ ಫಲಿಸುದು ಅಂತಕ್ಕಂಥ ಮಾತು ಹೇಳ್ತಾ, ಕೋಮುವಾದಿಗಳಿಗೆ ಇಲ್ಲಿ ಹೆಜ್ಜೆ ಗುರುತು ಮಾಡಲಿಕ್ಕೆ ಬಿಡೋದಿಲ್ಲ ಅಂತಕ್ಕಂಥ ಮಾತು ಹೇಳ್ತಾ, ಸೌಹಾರ್ದ ಕರ್ನಾಟಕ ಅದಕ್ಕೆ ಕಟಿಬದ್ಧವಾಗಿ ನಿಂತಿದೆ. ಈ ಈ ಒಂದು ಹೋರಾಟ ನಿರಂತರವಾಗಿರುತ್ತೆ ಅಂತ ಮಾತು ಹೇಳ್ತಾ, ಇದಕ್ಕೆ ಜಯವಾಗಲಿ.
ದೇಶದಲ್ಲಿ ಹಲವು ಜಾತಿ, ಹಲವು ಬ- ಇದು ಸಂಸ್ಕೃತಿಗಳು ಉಳ್ಳಂತ ಭಾರತ ದೇಶ ಆಗಿದೆ. ಅದರೊಳಗೆ ನಾವು ಎಲ್ಲರೂ ಒಂದಾಗಿ ಇರುವುದು ಒಂದು ನಮ್ಮದು ಉದ್ದೇಶವಾಗಿದೆ. ಯಾಕಂದ್ರೆ ಇದು ಸಭಿ ಕಾ ಖೂನ್ ಶಾಮಿಲ್ ಹೈ is ದೇಶ್ ಕಿ ಮಿಟ್ಟಿ ಮೇ ಅಂತ ಮೊದಲಿಂದ ಹೇಳಿ ಇದು ಮಾತು ಅನ್ಕೊಂಡು ಬಂದಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ಹಲವು ಸಾಂಸ್ಕೃತಿಕ ಮತ್ತು ಧರ್ಮ ಜಾತಿ ಉಳ್ಳ ಆಗಿದೆ. ಆದರೆ ನಾವು ಇದು ಒಡಗೆಯನ್ನು ಭಾರತ ದೇಶನ ಒಡೆಯಲು ನಾವು ಕೊಡುವುದಿಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಶಾಂತಿಲಿಂದ ಎಲ್ಲರೂ ಒಂದಾಗಿ ಬಾಳಬೇಕೆಂದು ನಮ್ಮ ಉದ್ದೇಶ ಇದೆ. ನಮ್ಮೆಲ್ಲರ ಜನರದ್ದು ಅದೇ ಉದ್ದೇಶವಿದೆ, ನಾವೆಲ್ಲರೂ ಅಮನ್ ಶಾಂತಿಲಿಂದ ಇರ್ಬೇಕಂತೇಳಿ. ಇನ್ನೊಂದು ಮುಖ್ಯವಾದಂತ ಏನಂದ್ರೆ, ಯಾರು ನಮ್ಮ ದೇಶವನ್ನು ಒಡೆಯಲು ಆ, ಪ್ರಯತ್ನ ಮಾಡ್ತಾ ಇದ್ದಾರೆ, ಕೋಮುವಾದಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ಪ್ರಯತ್ನವನ್ನು ನಾವು ಸಫಲ ಮಾಡಲು ಕೊಡುವುದಿಲ್ಲ. ನಾವು ಎಲ್ಲರೂ ಬೃಹತ್ ಪ್ರತಿಭಟನೆಯಿಂದ ಮತ್ತು ಬೃಹತ್ ಸಾಂಸ್ಕೃತಿಕ ಮತ್ತು ಎಲ್ಲ ಇದು ಮೂರು ದಿನ ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿನ ಏನು ನಾವು ಇದು ರ್ಯಾಲಿ ಮುಖಾಂತರ ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಇದೇ ಸಂದೇಶನ ಕೊಡ್ತಾ ಇದ್ದೇವೆ. ಎಲ್ಲ ನಮ್ಮ ದೇಶ ಭಾರತ ಎಲ್ಲರದು ಒಂದು ದೇಶವಿದೆ. ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರದು ಇದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿ ಬಾಳೋಣ. ಎಲ್ಲ
इंसान एक दूसरे के साथ जुड़े हुआ है, हर हिंदुस्तानी एक दूसरे के साथ जुड़े हुआ है। हर हिंदुस्तानी ने इस आज़ादी के लिए हिंदुस्तान के काम किया है। और ये जो पैगाम आर एस एस ने दिया है मोहन भागवत के ज़रिए, सरसंचालक के ज़रिए कि उन दो हज़ार बाईस में राम मंदिर की स्थापना से यहाँ पर आज़ादी मिली है, ये बताया है। इसकी मजम्मत करने के लिए और मोहब्बत के पैगाम को आम करने के लिए कि हिंदुस्तान हमेशा से हमा मजहबी तबक़ात का रहा है, एक दूसरे के साथ जुड़कर जीने का रहा है। इसको पैगाम को आम करने के लिए ये जुलूस निकाला गया। फिर उस
ಇದು ನಮ್ಮ ದೇಶ ಬಾ ಬಹುತ್ ಸಂಸ್ಕೃತ ದೇಶ ಇದೆ. ನಮ್ಮ ನಾವು ಎಲ್ಲ ಹಿಂದೂ, ಮುಸ್ಲಿಂ, ಕ್ರಿಸ್ತ, ಇಸಾಯಿ ಎಲ್ಲ ಜೋಡ ಮಾಡಿ ಒಂದು ದೇಶ ಕಟ್ಟಿವಿ. ಇದು ನ- ನಮ್ಮ ಸಂವಿಧಾನ ಒಂದು ಎಲ್ಲ ಥರದ ಆ, ಇದು ಕೊಡು ಕೊಡುತ್ತೇವೆ, ನಮ್ಮ ಹಕ್ಕು ಕೊಡುತ್ತೇವೆ. ಅದಕ್ಕೋಸ್ಕರ ನಾವು ಆ, ಈ ಆ, ಸಂಸ್ಕೃತಿಗೋಸ್ಕರ ಮಾಡ್ತಾ ಇದ್ದೀವಿ. ಆ, ಯಾಕಂದರೆ ಈ ಭಾರತ ಆ, ದೇಶ ಒಂದು ಸಂಸ್ಕೃತಿ ದೇಶ ಇದೆ. ಎಲ್ಲರೂ ಒಂದು ಇದಕ್ಕೆ ಡಿವೈಡ್ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಡಿವೈಡ್ ಮಾಡೋಕೆ ಆಗ ಕೊಡಲ್ಲ ನಾವು. ನಮ್ಮ ದೇಶ ಒಂದು ಬಹುತ್ ಸಂಸ್ಕೃತ ದೇಶ ಇದೆ. ನಾವು ಇದಕ್ಕೆ ಡಿವೈಡ್ ಮಾಡೋಕ್ಕೆ ಕೊಡೋಕೆ ಸಾಧ್ಯನೇ ನ- ಕೊಡಲ್ಲ ನಾವು.
हिंदू मुस्लिम के यूनिटी यूनिटी जो देखने का है, यहाँ पर देखिए तमाम धर्म के लोग आ गए। क्यों आ गए? ह्यूमैनिटी ग्राउंड पे आ गए कि हिंदू मुस्लिम एक होकर एक हम भारत का विकास कर सकते हैं। कर्नाटक राज्य का विकास करने के लिए हम तमाम लोगों का योगदान होना बहुत ज़रूरी है। ये बहुत सालों से आप देख रहे थे कि कुछ वर्गों में लड़ाकर, हिंदू मुस्लिम को लड़ाकर, माहौल को टेंशन में लाकर, माहौल को जो है उसको ख़राब करने की जो कोशिश की जा रही थी, उसको ऐसे प्रोग्राम करके हिंदू मुस्लिम के यूनिटी को ह्यूमैनिटी ग्राउंड पे क्या मैसेज देता है, ह्यूमैनिटी का क्या ग्राउंड है, मान्यता क्या बोलती है, उस लेवल पे हम लोग यहाँ पर आके जमा हुए हैं।
यही यहाँ पे मैसेज देना था सौहार्द कर्नाटका की ओर से। अभी तो गुलबर्गा में जो आवाज़ निकलती है, गुलबर्गा से जो स्लोगन निकलता है, पूरे देश में चलता है। यूनिटी की मिसाल गुलबर्गा में दी जा सकती है, गंगा जमनी की तहजीब की मिसाल गुलबर्गा में दी जा सकती है। समंदरों का सरों का समंदर देख सकते हैं, तमाम जात के लोग यहाँ पर जमा हुए और इसका इख्तिताम बंदा नवाज के दरगाह के पास इसका ख़त्म हुआ।
ये ये मुल्क जो है ना कभी जो है ना ज़ात पातों में बंटने वाला मुल्क नहीं है। ये गंगा जमनी तहजीब का जो है ना नुमाइंदा मुल्क है। सारी दुनिया में इस मुल्क की विशेषता इसी वजह से है कि यहाँ पर सैकड़ों जाति के लोग रहने के बावजूद भी इंसानियत बाकी है। उसी के तहत यहाँ बारगाह बंदा नवाज की तरफ से रैली के तमाम शुरका को और तमाम रैली में शरीक होने वालों को यहाँ पर दोपहर में लंच का इंतज़ाम किया गया था। तमाम लोगों ने इस लंच से इस्तेफादा किया। हम साहिब किबला के बहुत ही मशकूर ममनून हैं जिन्होंने इस।